ನಮಸ್ಕಾರಪ್ಪ ಎಲ್ಲರಿಗೂ. ಇವತ್ತು ಒಂದು ಬಹಳ ಉತ್ತಮ ಸುದ್ದಿ ತೊಗೊಂಬಂದ ನೋಡ್ರಿ, ಮದುವೆ ಸಮಾರಂಭದ. ಯಾಕೆ ಮದುವೆ ಸಮಾರಂಭದ ನೆನಪಿಗಾಗಿ ಇವತ್ತು ನಾ ಹೇಳಕತ್ತನ, ಆ ಮದುವೆ ಮೊಮ್ಮಕ್ಕಳ ಮದುವೆ, ಆದ್ರೆ ಅಜ್ಜ ಮಾತ್ರ ಇತಿಹಾಸ ಮಾಡಿದ್ರಲ್ಲ ಘಟಪ್ರಭಾದಾಗ. ಆ ಇತಿಹಾಸ ಹೇಳಕ್ಕೆ ಬರ್ಬೇಕಿರಲ್ಲ. ಆ ಇತಿಹಾಸ ಏನೈತಿ, ಬಡಬಗ್ಗರಿಗಾಗಿ ಬಡವರಿಗಾಗಿ ದಾನ ಧರ್ಮದ ಮೂಲಕ ಸ್ವಯಂ ಹೃದಯವಂತನಾಗಿ ಅನೇಕ ರೀತಿಯ ಸಾಲ ಸೌಲಭ್ಯ ನೀಡಿದಂಥ ಏಕೈಕ ಮಹಾನ್ ವ್ಯಕ್ತಿಯ ಬಗ್ಗೆ ಹೇಳಕ್ಕೆ ಬಂದನ್ರಿ. ಅದನ್ನು ಬಹಳ ತುಂಬ ಕುತೂಹಲದಿಂದ ಕೇಳ್ರಿ. Ghataprabha, ಮಲ್ಲಾಪುರ, ದುಬ್ದಾಳ, ಸಿಂಧಿಕುರ್ಬೇಟ್, ಪಾಮಲದಿನ್ನಿ, ಬಡಿಗವಾಡ, ರಾಜಾಪುರ, ತುಕ್ಕಾನಟ್ಟಿ, ಮೂಡಲಗಿ, ರಾಯಿಬಾಗ್ ಹಿಡ್ಕೊಂಡ ಪ್ರತಿಯೊಂದು ಒಂದು 5ರಿಂದ 6 ತಾಲೂಕಿಗೆ ಬಹಳಷ್ಟು ಬೇಕಾಗಿದ್ದ ವ್ಯಕ್ತಿ. ಆ ವ್ಯಕ್ತಿ ಮೊಮ್ಮಕ್ಕಳ ಮದುವೆಗೆ ಇವತ್ತು ನಾವು ಅಟೆಂಡ್ ಆದವು ರೀ. ಅಲ್ಲಿ ನಮಗೆ ಎಷ್ಟು ಚಂದ ಸತ್ಕಾರ ಮಾಡ್ಯಾರ ನೋಡ್ರಿ. ಆ ಮದುವೆದು ಯಾಕೆ ಹೇಳಕ್ಕೆ ಬಂದೀನಿ ನೋಡ್ರಿ. ಮದುವೆ ಸಮಾರಂಭದ ಆಮಂತ್ರಣ ಕಾರ್ಡ್ ಕೊಡಕ್ಕೆ ಬರ್ತಾರ. ಆಮಂತ್ರಣ ಕಾರ್ಡ್ ಭಾಳ ಕಿಮ್ಮತ್ತಿನ ಚಾಪ್ಸಿರ್ತಾರ. ಆಮಂತ್ರಣ ಕಾರ್ಡ್ ಚಾಪ್ಸಿದ ಮೇಲೆ ಅಲ್ಲಿ ಹೋಗಿ ಜನ ನೋಡ್ತಾರ, ಎಷ್ಟು ಚಂದ ಡೆಕೋರೇಷನ್ ಮಾಡ್ಯಾರಂತ ಯಾರು ಕೇಳೋದಿಲ್ರಿ. ಮೊಟ್ಟ ಮೊದಲನೇದಾಗಿ ಏನು ಕೇಳ್ತಾರೆ ಗೊತ್ತೈತೇನ್ರಿ? ಊಟದ ವ್ಯವಸ್ಥೆ ಭಾಳ ಚಲೋ ಮಾಡ್ಯಾರ, ಭಾಳ ಭಾಳ ನಮೂನಿ ವೆರೈಟಿ ವೆರೈಟಿ ಪದಾರ್ಥಗಳು ಮಾಡಿದ್ರೆ, ಒಳ್ಳೊಳ್ಳೆ ಕಾಯಿಪಲ್ಲೆ ಶಾಕಾಹಾರಿ ಊಟ ಮಸ್ತ್ ಮಾಡಿರು ಅಂತೇಳಿ ಊಟದ ಬಗ್ಗೆ ಮಾತ್ರ ಪ್ರಶಂಸನೆ ಆಕೈತಿ. ಆವಾಗ ಹೃದಯದಿಂದ ವಧುವರಿಗೆ ಆಶೀರ್ವಾದ ಬರ್ತೈತಿ. ಈಗ ಎಲ್ಲಿ ಹೇಳಾಕೊಂಡನ್ ಹೇಳ್ರಿ ನೋಡೋಣ. ಅಂಥ ಒಬ್ಬ ಗಣ್ಯ ವ್ಯಕ್ತಿ Ghataprabha ಮಲ್ಲಾಪುರ ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನಲ್ಲಿ ಸುದೀರ್ಘವಾಗಿ ಮ್ಯಾನೇಜರ್ ಅಂತ ಸುದೀರ್ಘ ಸೇವೆ ಸಲ್ಲಿಸಿದಂಥ ಮಹಾ ಮಾನವತಾವಾದಿ, ಮಹಾ ಜನನಾಯಕ ಅಂದ್ರೂ ಅಡ್ಡಿ ಇಲ್ಲ, ಹೃದಯವಂತ ವ್ಯಕ್ತಿ ಮಲ್ಲಪ್ಪಣ್ಣ ತುಕ್ಕಾನಟ್ಟಿ ಇವತ್ತು ನಮ್ಮ ಮುಂದೆ ಎಲ್ಲ ಅವರ ಕೈಲಾಸವಾಸಿಗಳಾದಾರ. ಆದ್ರೆ ಅವರ ಮಾಡಿದಂಥ ಕಾರ್ಯ ಸಾಧನೆ, ಅವರು ಮಾಡಿದಂಥ ಅನುಕಂಪ ಮತ್ತು ಮಾನವೀಯತೆಯ ಕೆಲಸಗಳು ಇವತ್ತು ನಾ ಹೇಳಕ್ಕೆ ಬಂದೇನಿ. ಯಾಕಂದ್ರೆ ಘಟಪ್ರಭಾದ ಜನತೆ, ಮಲ್ಲಾಪುರ ಜನತೆ, ಅಕ್ಕಪಕ್ಕದ ಹಳ್ಳಿ ಜನತೆ ಅವ್ರನ್ನ ಎಂದೂ ಮರೆಯಕ್ಕೆ ಸಾಧ್ಯ ಇಲ್ರಿ. ಯಾಕೆ ಗೊತ್ತೈತೇನ್ರಿ? ಏನೋ ಒಂದು ಮನ್ಯಾಗ ಮದ್ವೆ ಕಾರ್ಯ ಇದ್ರ ಲಗ್ನ ಪತ್ರ ಚಾಪ್ಸ್ಕೊಂಡು ಅವ್ರ ಮುಂದೆ ಹೋದ್ರ ಅವರು ತನ್ನ ಕೈಯಾರೆ ಕಬ್ಬಿನ ಬಿಲ್ ತಂದು ಹೊಲದಾಗಿಂದ ದುಡ್ಡು ಬಂದಂತ ದಾನ ರೂಪದಾಗ ಕೊಡ್ತಿದ್ರು. ಆಮೇಲೆ ಮತ್ತು ಯಾವುದೇ ಬಡ್ಡಿ ಗಿಡ್ಡಿ ಆಸೆ ಇಲ್ಲದೆ ವಾಪಸ್ಸು ತಗೋತಿದ್ರು. ಅಂಥ ವ್ಯಕ್ತಿ ಬಗ್ಗೆ ನಿಮಗೆ ಗೊತ್ತೈತಲ್ರಿ, ಮಲ್ಲಪ್ಪಣ್ಣ ತುಕ್ಕಾನಟ್ಟಿ. ಅವ್ರದ್ದೊಂದು ಭಾವಚಿತ್ರ ಹಾಕಾಕತ್ತೇನೆ. ಇನ್ನೂ ಹಳೆ ತಲೆಮಾರಿನ ಜನರ, ನಮ್ಮಲ್ಲಿ ಹಳೆ ತಲೆಮಾರಿನ ಜನರು ಕಡಿಮೆ ಆಗ್ತಾ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಹಿರಿಯರು ಭಾಳ ಕಡಿಮೆ ಆಗಾಕತ್ತಾರ. ಮುಂದಿನ ಯುವ ಪೀಳಿಗೆಗೆ ಮಲ್ಲಪ್ಪಣ್ಣ ತುಕ್ಕಾನಟ್ಟಿ ಯಾರು ಅನ್ನೋದು ಬೇಕಿರಲ್ಲ. ಮಲ್ಲಾಪುರ ಬ್ಯಾಂಕಿನಾಗ ಎಷ್ಟೋ ವರ್ಷಗಳಿಂದ ಸುದೀರ್ಘವಾಗಿ ಮ್ಯಾನೇಜರ್ ಅಂತ ಕೆಲಸ ಮಾಡಿದರು. ಆ ಬ್ಯಾಂಕಿನಾಗ ಮ್ಯಾನೇಜರ್ ಅಪ್ಪ ಕೆಲಸ ಮಾಡ್ತಾನಂದ್ರ ಮಗ ಇವತ್ತು ಆ ಬ್ಯಾಂಕಿನ ಅಧ್ಯಕ್ಷ ಆಗ್ಯಾನ ನೋಡ್ರಿ. ಹೆಂಗೈತಿ ದೈವಿ ಶಕ್ತಿ. ಆ ಅಪ್ಪನ ಆಶೀರ್ವಾದದಿಂದ ಅವರು ಕೈಲಾಸವಾಸಿಗಳಾದ ನಂತರ ಮಗ ಎಷ್ಟೋ ವರ್ಷಗಳ ನಂತರ ಇಂದು ಮಲ್ಲಾಪುರ ಅರ್ಬನ್ ಪ್ರತಿಷ್ಠಿತ ಕೋಆಪರೇಟಿವ್ ಬ್ಯಾಂಕಿಗೆ ಅಧ್ಯಕ್ಷ ಆಗ್ತಾನ. ಅವನ ರಮೇಶ್ ತುಕ್ಕಾನಟ್ಟಿ ಮತ್ತು ಅವನ ಅಣ್ಣ, ಇವರಿಬ್ಬರ ಮಕ್ಕಳ ಮದುವೆ ಇವತ್ತು ವಿಶ್ವನಾಥ ಕತ್ತಿ ಸಭಾಭವನದಾಗ ಎಷ್ಟು ವಿಜೃಂಭಣೆಯಿಂದ ಮಾಡ್ತಾರೆ ಗೊತ್ತೈತೇನ್ರಿ? ಕನಿಷ್ಠ ಒಂದು 5,000 ಜನ ಸೇರಿದ್ರಿ. Ghataprabha, ಮಲ್ಲಾಪುರ PG, Dubdal ಮತ್ತು ಗಣ್ಯಮಾನ್ಯ ರಾಜಕೀಯ ದೂರಿನ್ರಂತೂ ಲೆಕ್ಕಿಲ್ಲ. ಎಲ್ಲರ ಹೆಸರು ಹೇಳ್ಕೊತ ಕೂತ್ರ ಭಾಳ ಟೈಮ್ ಹಿಡಿತೈತಿ. ಆದ್ರೆ ನಾ ಮಲ್ಲಪ್ಪನ ತುಕ್ಕಾನಟ್ಟಿದ ಸಾಧನೆ ಹೇಳಕ್ಕೆ ಬಂದನ. ಅಲ್ಲಿ ಗಣ್ಯರದ ಹೆಸರು ಹೇಳ್ಕೊತ ಕೂತ್ರ ಭಾಳ ಅಭಾವ ಐತಿ. ಯಾಕಂದ್ರೆ ವಿಡಿಯೋ ಭಾಳ ದೊಡ್ಡದಾಕೋತ ಹೋಗೈತಿರಲ್ಲ, ಮತ್ತು ನಿಮಗೆ ನೋಡಕ್ಕೆ ಬೇಜಾರಲ್ಲ. ಇಲ್ಲಿ ಮಲ್ಲಪ್ಪಣ್ಣ ತುಕ್ಕಾನಟ್ಟಿದ ಒಂದು ಇತಿಹಾಸ ಹೇಳ್ತೀನಿ ಕೇಳ್ರಿ. ಬೆಳಿಗ್ಗೆ ಎದ್ದ ತಕ್ಷಣ ಅವ್ರು ವಾಕಿಂಗ್ ಹೋಗ್ತಿದ್ರು. ವಾಕಿಂಗ್ ಹೋದ ತಕ್ಷಣ ಒಂದು ತಾಸು ಪೂಜೆ ಪಾಠ ಮಾಡ್ತಿದ್ರು. ಅವ್ರು ಪೂಜೆ ಪಾಠ ಮಾಡೋ ವಾಪಸ್ ಬರೋ ತನಕ ಅಂದ್ರೆ ಅವ್ರ ಮನೆ ಹತ್ರ ಕನಿಷ್ಠ ಇಲ್ಲ ಅಂದ್ರೂ ಒಂದು 20-25 ಮಂದಿ ಬಡ ಜನರ ಕೂತಿದ್ರು. ಯಾಕೆ ಕೂಡ್ತಿದ್ರು ಗೊತ್ತೈತೇನ್ರಿ? ಯಾಕೆ ಬಂದೇರಿ ಅಂತ ಕೇಳಿದ ತಕ್ಷಣ ಏನು ಹೇಳ್ತಿದ್ರು? ಇವತ್ತು ನಮ್ಮ ಮಗಳ ಮುಂದಿನ ವಾರ ಮಕ್ಕಳ ಲಗ್ನ ಇಟ್ಟವ್ರಿ, ನಮಗೆ ದುಡ್ಡಿಲ್ಲ, ಸಾಮಾನು ಗಿಮಾನ್ ತರುದೈತಿ ಅಂತೇಳಿ. ಹೌದಾ, ಹಂಗಾರ ಇವ್ರು ರೊಕ್ಕದಾವ್ ತಗೋರಿ, ಆಮೇಲೆ ಮದುವೆಗಿದೆ ಮುಗಿಸ್ಕೊಂಡು ವಾಪಸ್ ಬರ್ರಿ. ನೋಡ್ರಿ, ಯಾವುದು ಲಿಖಿತ ಭರವಸೆ ಇಲ್ಲ, ಲಿಖಿತ ಕಾಗದಿಲ್ಲ, ಏನೂ ಇಲ್ಲ. ವಾಪಸ್ ತಿಂಗಳ ನಂತರ ಬಂದು ಅದ ಬ್ಯಾಂಕಿನ್ಯಾಗ ಸಾಲದ ರೂಪದಾಗ ಖರ್ಚು ಮಾಡಿ ಖರ್ಚು ಹಾಕಿ ಕೊಡುವಂಥ ಏಕೈಕ ಮ್ಯಾನೇಜರ್. ಇಂಥ ಅದ್ಭುತ ಮ್ಯಾನೇಜರ್ ನೋಡಿದಿರಿ ಎಲ್ಲಾದರೂ? ಆ ಮೊಮ್ಮಕ್ಕಳ ಮದುವೆ ಇವತ್ತು ಅವರು ಕೈಲಾಸ ವಾಸಿಗಳಾಗಿದ್ದರೂ ಸಹಿತ ಅವರ ಆತ್ಮಕ್ಕೆ ಇವತ್ತು ಶಾಂತಿ ಸಿಗಾಕತೈತಿ. ಅಲ್ಲಿಂದ ಅವರು ನೇರವಾಗಿ ವಿಶ್ವನಾಥ ಕತ್ತಿ ಸಭಾಭವನದಾಗ ಯಾವುದೇ ರೂಪದಾಗ ಸಹಿತ ಬಂದಿರಬೇಕು. ಅವರು ಅಲ್ಲಿ ಆ ಮದುವೆಯಾಗ ಅಟೆಂಡ್ ಇದ್ರು ಅನ್ನೋದು ವಿಚಿತ್ರ ಅಲ್ರಿ. ಅಲ್ಲಿ ಅಷ್ಟು ಚಂದ ಸಹಭೋಜನ ಇಟ್ಟಿದ್ರು. ಎಲ್ಲರೂ ಎಷ್ಟು ಚಂದ ಕೂತ್ಕೊಂಡು ಊಟ ಮಾಡ್ತಾಯಿದ್ರು. ಎಷ್ಟೋ ಜನ ಬಂದು ಅವರಿಗೆ ಹಾರೈಕೆ ಮಾಡ್ತಾಯಿದ್ರು. ಆ ಪ್ರವೀಣ್ ತುಕ್ಕಾನಟ್ಟಿ ಅವರ ತಂದೆ ರಮೇಶ್ ತುಕ್ಕಾನಟ್ಟಿ ಇವತ್ತು ಬ್ಯಾಂಕಿನ ಅಧ್ಯಕ್ಷನಾಗಿ ಅವನು ಸಹಿತ ಜನನಾಯಕ ಕೆಲಸ ಮಾಡಾಕತ್ತಾನ. ಜನರಿಗೆ ಅವ್ರ ತಂದೆ ಮಾರ್ಗದರ್ಶನದಂತೆನ ನಡೆಯಾಕತ್ತಾನ. ಯಾಕಂದ್ರೆ ಮಲ್ಲಾಪುರ PG Dubdal ಗ್ರಾಮದವ್ರಿಗೆ ಅವ್ರ ತಂದೆ ಕೊಡಗೈ ದಾನಿಯಾಗಿದ್ದರು. ಅವರು ಮಾಡಿದಂಥ ಒಂದು ಸ್ವಾಭಿಮಾನ ಕುಟುಂಬ ಇವತ್ತು ಆ ಕುಟುಂಬ ಇನ್ನೂ ಜೀವಂತ ಇದೆ. ಆ ತಲೆಮಾರಿನಿಂದ ಅವರು ಅದನ್ನೇ ಮಾಡ್ತಾ ಬಂದಿದ್ದಾರೆ. ಈಗಲೂ ಸಹಿತ ಅವರ ಮನೆಗೆ ಹೋದರೆ ಆತಿಥ್ಯ ಮತ್ತು ಒಂದು ಅನ್ನದಾಸೋಹದ ವ್ಯವಸ್ಥೆ ಇದೆ. ವಿಚಿತ್ರ ಅನಿಸ್ತಿರ್ಬೇಕಲ್ರಿ. ಈಗೂ ರಮೇಶ್ ತುಕ್ಕಾನಟ್ಟಿ ಜೀವಂತದಾನ್ರಿ. ಹೋಗರಿ ಅಲ್ಲಿ ಮಧ್ಯಾಹ್ನ ಅಥವಾ ಬೆಳಿಗ್ಗೆ ಯಾವಾಗಾದ್ರೂ ಭೇಟಿ ಆಗಾಕ ಅಲ್ಲಿ ನಿಮಗೆ ಉಪಹಾರ ಸಿಗ್ತೈತಿ. ಊಟದ ಟೈಮ್ದಾಗ ಹೋದ್ರೆ ಅನ್ನದಾಸೋಹ. ಯಾರ ಮನ್ಯಾಗ ಅನ್ನದಾಸೋಹ ಇರ್ತೈತಿ ಅವರಿಗೆ ದೇವರು ಯಾವಾಗಲೂ ಕಡಿಮೆ ಮಾಡೋದಿಲ್ಲ. ಅನ್ನದಾನ ಮಾಡೋವನಿಗೆ ಅವನಿಗೆ ಶಕ್ತಿ ಕೊಡ್ತಾನ, ಅವನಿಗೆ ಯುಕ್ತಿ ಕೊಡ್ತಾನ, ಅವನಿಗೆ ಭಕ್ತಿ ಕೊಡ್ತಾನ, ಅವನಿಗೆ ಸಕಲ ಸೌಲಭ್ಯದ ಸಂಪತ್ತು ಕೊಡ್ತಾನ, ಆಯುರಾರೋಗ್ಯದಿಂದ ಮೊದಲ ಕಾಪಾಡ್ತಾನ ಅನ್ನೋದು ಬಸವಣ್ಣನ ನಾಡಿನಲ್ಲಿ ಹುಟ್ಟಿದಂಥ ಈ ಕುಟುಂಬ ಇವತ್ತು ಸ್ವಾಭಿಮಾನ ಕುಟುಂಬ, ಸಂಸ್ಕೃತ ಉಳ್ಳ ಕುಟುಂಬ, ಮಾನವೀಯತೆಯಲ್ಲಿ ಉಳ್ಳ ಕುಟುಂಬ. ಇವತ್ತು ಆ ಕುಟುಂಬ ಇವತ್ತು ಜಗಜ್ಜಾಹೀರಾಗಿದೆ. ಅವರ ಬಂಧು ಬಳಗ ಇಡೀ ದುಬ್ದಾಳ್ ಮತ್ತು ಮಲ್ಲಾಪುರ PG, Nandagaon, Shivapura, Savalagi, Shindi Kurbette ಎಲ್ಲೆಲ್ಲೋ ಜನ ಇವತ್ತು ಅವರ ಸಂಬಂಧಿಕರು, ಅಭಿಮಾನಿಗಳು ಮಹಾಪೂರ್ದಂತೆ ಇವತ್ತು ವಿಶ್ವನಾಥ ಕತ್ತಿ ಸಭಾಭವನದ ಕಿಕ್ಕಿರ್ದು ತುಂಬಿದ್ರಿ. ಅದರ ಸಲುವಾಗಿ ಒಂದು ಎರಡು ಫೋಟೋ ಹಾಕಾಕತ್ತನ್ನ ನೋಡ್ರಿ. ಅದಕ್ಕಿಂತ ಮುಂಚಿತ ಮಲ್ಲಪ್ಪಣ್ಣ ತುಕ್ಕಾನಟ್ಟಿಯವರ ಒಂದು ಭಾವಚಿತ್ರ ಹಾಕಾಕತ್ತಾನೆ. ಪೀಳಿಗೆ, ಮುಂದಿನ ಪೀಳಿಗೆ ಅವರನ್ನು ನೋಡಿ ಆದರೂ ಮಾರ್ಗದರ್ಶನ ಕಲ್ಕೋಬೇಕು. ಇದೇ ಇವತ್ತಿನ ಒಂದು ಮದುವೆ ಸಮಾರಂಭದ ಒಂದು ಇತಿಹಾಸದ ಮದುವೆ, ಒಂದು ಹಳೆಯ ಒಂದು ಸಹಾಯ ಮಾಡಿದಂಥ ಒಬ್ಬ ನೇತಾರನ ಮೊಮ್ಮಕ್ಕಳ ಮದುವೆ. ಅದನ್ನು ಇವತ್ತು ಸ್ಟೋರಿ ಹೇಳಕ್ಕೆ ಬಂದೇನಿ. ನೀವು Ghataprabha ಮಲ್ಲಾಪುರ PG ಮತ್ತು ಇಡೀ ನಮ್ಮ karnataka ವಿದೇಶದಲ್ಲಿ ನೋಡುವ ಅನೇಕ ನಮ್ಮ ಅಭಿಮಾನಿಗಳು ಈ ವಿಡಿಯೋ ಲೈಕ್ ಮಾಡಿರಿ. ಇಂಥ ಇತಿಹಾಸವುಳ್ಳ ಜನರ ಸುದ್ದಿ ನಮಗೆ ಬಹಳ ರುಚಿ ಅನಿಸ್ತೈತಿ, ಹೇಳಾಕ ಬಹಳ ಹೆಮ್ಮೆ ಅನಿಸ್ತೈತಿ. ನೀವು ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಯಾವುದೇ ಜಾತಿ ಧರ್ಮವಿಲ್ಲದಂಥ ಎಲ್ಲರಿಗೂ ತನ್ನ ಮನೆಗೆ ಕರೆಸಿ ಆಹ್ವಾನ ನೀಡುವಂಥ ಮಲ್ಲಪ್ಪಣ್ಣ ತುಕ್ಕಾನಟ್ಟಿಯವರ ಕುಟುಂಬ ಇವತ್ತು ಅಜರಾಮರ. ಅವರು ಮಾಡುತ್ತಿರುವ ಕಾರ್ಯಗಳು ಅಜರಾಮರ. ಅದನ್ನು ಇವತ್ತು ಸ್ಟೋರಿ ನೀವು ಭಾವಚಿತ್ರದ ಮುಖಾಂತರ ನೋಡ್ರಿ. ಈ ಇಬ್ಬರು ಮಕ್ಕಳ ಮೊಮ್ಮಕ್ಕಳ ಮದುವೆಗೆ ಆ ದೇವರು ಸಂಪತ್ತು ಕೊಡಲಿ, ಆಯುಷ್ಯ ಕೊಡಲಿ, ಆರೋಗ್ಯ ಕೊಡಲಿ. ನಾಲ್ಕು ಮಹಾಸ್ವಾಮಿಗಳು ಬಂದು ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಅದು ಎಲ್ಲವನ್ನ ಇವತ್ತು ಘಟಪ್ರಭಾದಲ್ಲಿ ಮನೆ ಮಾತಾಗಿದೆ. ನೀವು No.1 channel ನೋಡೋಕ್ಕಿಂತ ಮುಂಚಿತನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೇನ್ರಿಪ್ಪ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.